ಹಿಂದಕ್ಕೆ ಸರಿ ಅಂತ ಹೇಳಿದ್ರೆ ಹಿಂದಕ್ಕೆ ಸೇರಿಸಿ ಮಾಳಿಂಗರಾಗಿ ತೊಡಿ ಮೇಲೆ ಕುಂಡ್ರಿಸಿ ತಲೆ ಮೇಲೆ ಬಲಗೈ ಹಸ್ತಿಟ್ಟು ಕೇಳ್ತಾನೆಯಪ್ಪ ಮಾಳಪ್ಪ ನಿನ್ನ ಕೈಲಿ ಆಗ್ತೇನೆ ಅಂದಾಗ ಮಾಳಿಂಗರಾಯ ತಂದಿದೆಯ ತಂದಿದೆಯ ಗುರುವಿನದಯ ಆಶೀರ್ವಾದ ಇದ್ರೆ ಇವತ್ತ ಇಪ್ಪತ್ತೈದು ವರ್ಷ ತುಂಬುದ್ರಾಗ ಕೆಟ್ಟ ಬ್ಯಾಡ್ರನ್ನ ಹೊಡೆದು ರುದ್ರ ಕಟ್ಟಿ ಕಟ್ತೇಳಿ ಮಾಳಿಂಗರಾಯ ವಚನ ಕೊಟ್ಟಾನ.
ಮಾಳಪ್ಪ ಹೌದು.
ವಚನ ಕೊಟ್ಟಾನಪ್ಪ ಅಂತಂದ್ರ ಮುತ್ಯ ಮಾಳಿಂಗರಾಯ ಇಲ್ಲೊಂದು ಸಮಸ್ಯೆ ಏನಾಗ್ಯದಪ್ಪ ಅಂತಂದ್ರ ಎಲ್ಲ ಬ್ಯಾಡ್ರನ್ನ ಹೊಡೆದಾನ, ಆದ್ರೂ ಬ್ಯಾಡ್ರ ಅಂಶ ನಿರಂಶ ಆಗಬೇಕಾಗಿತ್ತು ಭೂಮಿ ತಲೆ ಮೇಲೆ, ಇನ್ನೂ ಆದ್ರೂ ಬ್ಯಾಡ್ರ ಅಂಶ ಉಳ್ದ.
ಏನ್ರಿಪ್ಪ?
ತಂದೆಗೆ ವಚನ ಕೊಟ್ಟಾನ, ಒಂದು ಸಮಯದಾಗ ಒಬ್ಬನಿಗೆ ಬಿಟ್ಟಾನ.
ಹೌದು ಎಲ್ಲ.
ಬಂದದ ಈಗಾಗಲೇ ನಮ್ಮ ಸತ್ಯಪ್ಪಣ್ಣವರು ತಮಗೆಲ್ಲರೂ ತಿಳಿಸಿ ಹೇಳ್ಯಾರ ಯಾವ್ಯಾವ ಮ್ಯಾಳ ಬಂದು ಇಲ್ಲಿ ಏನು ಮಾಡಬೇಕಾಗ್ಯದ, ಇಲ್ಲಿ ಏನಾಯ್ತು.
ಹೌದು.
ನಿನ್ನಿನ ದಿವಸ ಕಾರ್ಯಕ್ರಮಗಳನ್ನು ಯಾರು ಮಾಡಿದ್ರು, ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಯಾರಿಗೆ ತರಿಸಿದ್ರು ಅನ್ನಂತ ಮಾತ ನಮ್ಮ ಸತ್ಯಪ್ಪಣ್ಣವರು ಉತ್ತಮ ರೀತಿಯಲ್ಲಿ ಹೇಳ್ಯಾರ.
ಹೌದು.
ಇನ್ನು ಇವತ್ತಿನ ದಿವಸ ನಿಮ್ಮಂತ ಪುಣ್ಯವಂತ ಊರ
ಹೌದು.
ಒಂದು ಮಾತು ಇಲ್ಲಿ ಯಾಕೆ ನೆನಪಿಗೆ ಬರ್ತದ ಮಾತು ತಾವೆಲ್ಲರೂ ಲಕ್ಷ್ಯ ಇಡ್ರಿ.
ಯಾಕ್ರಿಪ್ಪ?
ಕೊಗಟ್ನೂರು ಗ್ರಾಮಕ್ಕೆ ಸರ್ವೇ ಸಾಧಾರಣವಾಗಿ ನಾವು ಬಂದು ಒಂದು ಇಪ್ಪತ್ತೈದು ವರ್ಷದ ಹಿಂದೊಮ್ಮೆ ನಾವು ಎರಡು ದಿವಸ ಕಾರ್ಯಕ್ರಮಗಳನ್ನು ಈ ಊರೊಳಗೆ ಇಟ್ಟುಕೊಂಡಿದ್ರು ನಮ್ಮ ಕರೆಯಪ್ಪಣ್ಣವರೆಲ್ಲ ಕಮಿಟಿ ಹಿರಿಯರು.
ಹೌದು, ಇಪ್ಪತ್ತೈದು ವರ್ಷದ ಹಿಂದ.
ಹಿಂದೆ ಸರ್ವೇ ಸಾಧಾರಣವಾಗಿ ಒಂದು ದಿವಸ ಅಲ್ಲ, ಒಂದೇ ಮ್ಯಾಳಿಗೆ ಎರಡು ದಿವಸ ಕಾರ್ಯಕ್ರಮ ಬಹಳ ದಿವಸಿನ ಕಮಿಟಿ ಇದು.
ಹೌದು.
ಯಾಕಂದ್ರೆ ನಾವು ದೊಡ್ಡ ಮ್ಯಾಳಿನೊಳಗೆ ನಮ್ಮ ಮೊದಲು ನಾವು ಕೂಡಿ ಹಾಡೋ ಸಮಯದಾಗ ಇಲ್ಲಿ ಕಾರ್ಯಕ್ರಮ ಮಾಡಿದೆವು. ಆದ್ರೆ ಇಲ್ಲಿ ಕಾರ್ಯಕ್ರಮ ಹೆಂಗ್ ಮಾಡ್ತಾರಪ್ಪ ಅಂತಂದ್ರೆ ಎರಡು ದಿವಸ ಕಾರ್ಯಕ್ರಮಗಳನ್ನ ನಡೆಸುತ್ತ ಬಂದಾರ.
ಹೌದು ಹೌದು.
ಯಾಕಂದ್ರೆ ಇಂಥಲ್ಲಿ ಒಂದು ಖರೆ ಸಿದ್ಧನ ಪವಾಡ ಬಹಳ ಬಹಳ ತಮಗೆಲ್ಲರಿಗೆ ಯಾಕೆ ಹೇಳೋದಂದ್ರ ಎಲ್ಲಾ ಊರಾಗ ಎಂತಿಂತ ಕಮಿಟಿಗಳ ಸಹಿತ ಒಡೆದು ಚಿತ್ರ ಆಗ್ಯಾವ, ಮತ್ತೆಷ್ಟೋ ಹುಡುಗರು ಕೂಡ್ಯಾವ, ಎಷ್ಟೋ ಒಂದು ಕಮಿಟಿ ಹಾಳಾಗಿ ಹೋಗ್ಯಾವ.
ಯಾಕ್ರಿಪ್ಪ? ಹೌದು ಹೌದು.
ಆದ್ರೂ ಈ ಊರೊಳಗೆ ಹೆಂಗಪ್ಪ ಅಂತಂದ್ರ ಎಲ್ಲಾ ಉಸ್ತುವಾರಿ ಎಲ್ಲಾ ಕಮಿಟಿ ನಡೆಸಿಕೊಂಡು ಹೋಗಂತವ್ರು ಎಲ್ಲಾ ನಮ್ಮ ಹಿರಿ ಕಲಾವಂತರ ಕೈಯಾಗ ಈ ಕಮಿಟಿ ಐತಿ.
ಹೌದು.
ಯಾಕೆ ಹೇಳುದಪ್ಪ ಅಂತಂದ್ರ ಈ ಊರೊಳಗೆ ಅಂತ ಒಂದು ಪವಾಡ ಖರೆ ಸಿದ್ಧನ ಒಂದು ಪವಾಡ ಅದ.
ಹೌದು ಹೌದು.
ಖರೆ ಸಿದ್ಧ ನನ್ನವ್ವ ದುರ್ಗಾದೇವಿ ಒಂದು ಪವಾಡ ಎಂತಾದಪ್ಪ ಅಂತಂದ್ರ ತಮ್ಮ ಎಲ್ಲಾರಿಗೆ ಕಣ್ಣ ಮುಂದೆ ಈಗ ಕಾಣಿಸಿರ್ಬೇಕು ನಿಮಗೆ.
ಹೌದು.
ನಿನ್ನೆನೆ ಆದ ಪವಾಡ ಇದು, ಬಹಳ ದಿವಸದ ಪವಾಡ ಹಿಂದುಳಿಲಿ.
ಏನ್ರಿಪ್ಪ ಅದು?
ನಿನ್ನೆನೆ ನಿಮ್ಮ ಊರೊಳಗೆ ಒಂದು ಪವಾಡ ಆಗಿ ಹೋಯ್ತು. ಎಂತಾದಪ್ಪ ಅಂತಂದ್ರ
ಎಂತದಿಪ್ಪ?
ಲಕ್ಷೇಂದ್ರ ಎಂತ ದೇವರಲ್ಲಿ ಶಕ್ತಿ ಐತೆ ಅಂತದ್ದು.
ಎಂತದು ಎಂತದು?
ಇವತ್ತು ಇದೇ ನನ್ನವ್ವ ದುರ್ಗಾದೇವಿಗೆ ಮತ್ತೆ ಖರೆ ಸಿದ್ಧನ ಒಂದ ಶೀತಳ ಕರ್ನಾಟಕ ಹೊಳೆಗೆ ಹೋದ ಸಮಯದೊಳಗೆ
ಹೊಳಿಗೆ ಹೊಳಿಗೆ ಹೋದ ಸಮಯದಾಗ
ಹೊಳೆಗೆ ಹೋದ ಸಮಯದಾಗ ಎಲ್ಲ ಊರ ಜನರು ಎಷ್ಟೋ ಇಪ್ಪತ್ ಇಪ್ಪತ್ತೈದು ಗಾಡಿ ಟ್ರ್ಯಾಕ್ಟರ್ ಊರನ್ನು ಮಂದಿ ಎಲ್ಲಾರ ಕೂಡಿ ಹೊಳಿ ಪೂಜೆಗೆ ನೀರು ತರ್ಲಾಕ್ ಹೋದ ಸಮಯದಾಗ ಒಂದು ಘಟನಾ ಐತಿ ನಿಮ್ಮ ಊರೊಳಗೆ ಎಲ್ಲರಿಗೂ ಗೊತ್ತದ.
ಹಾ? ಏನ್ರಿ ಆ ಮಾತ?
ಹೇಳಕ್ಕ ಮಾತಿಲ್ಲದ ಘಟನೆ ಎಂತಾದಪ್ಪ ಅಂತಂದ್ರೆ ಕರೆಸಿದಂದು
ಎಂತದು?
ಹಗಲತ್ತ ಹನ್ನೊಂದು ಟೈಮಕ್ಕ ವಿಚಾರ ಮಾಡಿ ಹಗಲ ಹನ್ನೊಂದು ಟೈಮಕ್ಕ ಝಳಕ ಮಾಡುವ ಸಮಯದಾಗ ಎತ್ತ ನೀರಿನೊಳಗ ಹೊಳಿ ಒಳಗ ಹರ್ಕೊಂಡು ಹೋಗ್ಯಾದ.
ಹಾ.
ಎತ್ತ ಹಿತ್ತ ತುಂಬಿದ ಒಳಗೆ ಇದೇ ಒಂದು ಕೃಷ್ಣಾ ನದಿ ಒಳಗ ಹರ್ಕೊಂಡು ಹೋದ ಎತ್ತ ಯಾವಾಗ ಸಿಗ್ಬೇಕಂತ ಅದನ್ನ ಸರ್ವೇ ಸಾಧಾರಣವಾಗಿ ಹನ್ನೊಂದಕ್ಕ ಎತ್ತ ಕಳ್ಕೊಂಡ್ರ ರಾತ್ರಿ ಹನ್ನೊಂದು ಟೈಮ್ ಅದೇ ಎತ್ತ ಬಂದು ಈ ಕರೆ ಸಿದ್ಧನ ಮುಂದ ಶಬ್ದಾಟಿಗೆ ಮಾಡುವಂತ ಅದು ಕರೆ ಸಿದ್ಧನ ಎತ್ತ ತಿಳಿಸುವಾಗ ಕೈ ಹೇಳುವಂತ ಮಾತು.
ಯಾವಾಗ್ರಿ? ಹೌದು ಹೌದಾ ಹೌದಾ ಹೌದಾ.
ವಿಚಾರ ಮಾಡಿ ಎಂತ ತಾಕತ್ತಿರ್ಬೇಕು ನನ್ನವ್ವ ದುರ್ಗಾದೇವಿ ಮತ್ತು ಕರೆ ಸಿದ್ಧನಲ್ಲಿ ಎಂತ ಶಕ್ತಿ ಇರಬೇಕು. ನೀವು ಅಂತ ಪುಣ್ಯವಂತ ಊರಾಗ ಹುಟ್ಟಿ ಬಂದಿರಪ್ಪ ಅಂತಂದ್ರ ನಿಮ್ಮಂತ ಪುಣ್ಯವಂತರ ಯಾರು ಇಲ್ಲ ತಿಳಿಸಬಾರ್ದ ಕೈ ಎತ್ತಿ ಹೇಳುವಂತ ಮಾತಂದ್ರ.
ಹೌದೌದು ಹೌದೌದು.
ಯಾಕಂದ್ರ ಸಾದಾ ಮಾತಲ್ಲ, ಅಂತ ಪವಾಡ ಮಾಡುವಂತ ಶಕ್ತಿ ದೇವರು ನಿಮ್ಮಲ್ಲಿ ಅದಾನ.
ಹೌದು.
ಯಾಕಂದ್ರೆ ನೀವು ಬಹಳ ಅವ್ರ ಮ್ಯಾಲ ಒಂದು ನಂಬಿಕೆ ನಡೆದಿರಂತೆ ನಾವು ಸಾಕ್ಷಾತ್ ಭಗವಂತ ತಮಗೆ ಭೇಟಿಯಾಗ್ಯಾನ.
ಹೌದು.
ಒಟ್ಟು ಮಾತಾಡಿದ್ರಲ್ಲಿ ಭಾಷಾಡು ಎಲ್ಲ ಟೈಮ್ ಬಾರ ಆಗಿ ಹೋಯ್ತು ಈಗ. ಆದ್ರ ಮಾತಾಡೋದು ಭಾಳ ಮಾತಾಡೋದಲ್ಲ, ಎರಡು ಪ್ರಶ್ನೆ ನೀವು ಕೇಳಿದ್ರು ಅವ್ರ.
ಎಲ್ಲಿ ತಾವೆಲ್ಲರೂ ಶಾಂತತೆಯನ್ನು ಕಾಪಾಡ್ರಿ.
ಹೌದು.
ಯಾಕಂದ್ರ ಇಂಥ ಊರೊಳಗ ಇವತ್ತಿನ ದಿವಸ ಇದೊಂದು ಕಾರ್ಯಕ್ರಮ, ಒಂದು ಸತ್ಕಾರ್ಯ, ಒಂದು ಧರ್ಮದ ಕಾರ್ಯ, ಒಂದು ಸತ್ಯಸಿದ್ಧರ ಭಂಡಾರ, ಸತ್ಯಸಿದ್ಧರ ವಾಲಗಂದ್ರ ಸಾದಾ ಮಾತಲ್ಲ.
ಹೌದು.
ಅಂತ ನೀವು ಇವತ್ತು ಒಂದು ಸತ್ಯಸಿದ್ಧರ ಸೇವಾದೊಳಗ ಪಾಲ್ಗೊಂಡು ನಾವು ನೀವು ಕೂಡಿಯಪ್ಪ ಅಂತಂದ್ರೆ ಹೊತ್ತೊಂಡು ತನ ಈ ಜಾಗದೊಳಗೆ ಗೊತ್ತು ನಾವು ನೀವು ಪುನೀತರಾಗೋಣ ಅಂತ ಹೇಳಿ ತಮಗೆಲ್ಲರಿಗೆ ಒಂದು ಮಾತು ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳುವಂತ ಮಾತದ.
ಹೌದು. ಹೌದೌದು.
ಇವತ್ತ ಈ ಊರೊಳಗೆ ನನಗೆ ಹಿರಿಯರ ಹೇಳಿದ್ರು. ಯಾಕಂದ್ರೆ ಹೋದ ಸಲ ನಮ್ಮ ಜೊತೆಯಲ್ಲಿ ಹಾಡಿದ್ರು ಯಾರಪ್ಪ ಅಂತಂದ್ರೆ ಅಫ್ಜಲ್ಪುರ ಪುಂಡ್ಲಿಕ್ ಮಾಸ್ತರಿಗೆ ನಮ್ಮ ಲಕ್ಷ್ಮಣಗೆ ಕಾರ್ಯಕ್ರಮ ಇಟ್ರು.
ಹೌದು, ಈ ವರ್ಷ.
ಈ ವರ್ಷ ಯಾಕಪ್ಪ ಅಂತಂದ್ರ ನಿಮ್ಮ ಜೊತೆಯಲ್ಲೇನೆ ಒಳ್ಳೆಯವಂತ ಕಲಾವಂತರು, ಒಳ್ಳೆಯ ಅನುಭಾವಿ ಕಲಾವಂತರನ್ನ ಕೂಡಿಸ್ತೇವೆ.
ಹೌದು.
ಆದ್ರೂ ಲಕ್ಷ್ಮಣಿಗೆ ಒಂದು ತಾಕೀತು ಮಾಡಿದ್ರು. ಮೊದಲ ಭಂಡಾರ ಕೊಡುವ ಸಮಯದಾಗ ನನಗೆ ಹೇಳಿದ್ರು, ಲಕ್ಷ್ಮಣ ಹೋದ ಸಲ ಹೆಂಗ ಕಾರ್ಯಕ್ರಮ ಮಾಡ್ಯಾನ ಅದೇ ರೀತಿಯಾಗಿ ಕಾರ್ಯಕ್ರಮಗಳನ್ನ ಊರೊಳಗೆ ಕೊಡಬೇಕು.
ಏನಂತ? ಕೊಡೋದು ಕೊಡೋದು.
ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಕರಿಯಪ್ಪಣ್ಣವರು ಎಲ್ಲ ತಮ್ಮ ಕಮಿಟಿ ಹಿರಿಯರು ಮೊದಲೇ ಒಂದು ಸೂಚನಾ ಕೊಟ್ಟು ಆ ನಮ್ಮ ಹಳ್ಳೂರು ಸತ್ಯಪ್ಪಣ್ಣವರು ಒಳ್ಳೆ ರೀತಿ ನಿಮ್ಮ ಜೊತೆಯಲ್ಲೇ ಬರ್ತಾರ.
ಹೌದು
ಅನುಭವಿ ಕಲಾವಂತರನ್ನ ಎಲ್ಲ ಯಾಕಪ್ಪ ಅಂತಂದ್ರೆ ಹಾಲ ಮತವನ್ನ ಹದಿನೆಂಟು ಪುರಾಣ, ಎಲ್ಲ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನೂರ ಎಂಟು ಉಪನಿಷತ್ತುಗಳನ್ನ ಎಲ್ಲ ಅರ್ಥ ಕೊಡದಂತ ವ್ಯಕ್ತಿಗಳದಾರ.
ಹೌದು ಹೌದು.
ಅವ್ರ ಜೊತೆಲೆ ನಿಮ್ಮ ಕಾರ್ಯಕ್ರಮ ಮಾಡ್ತೇವೆ, ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡುತ್ತೇಳಿ ಈಗಾಗಲೇ ಕಮಿಟಿಯವರು ಮೊದಲೇ ಸೂಚನಾ ಹೇಳ್ಯಾರ.
ಈಗ ಏನ್ ಹೇಳ್ಯಾರಿಪ್ಪ, ಏನ್ ಮಾಡ್ಬೇಕಂದ್ರೆ?
ಈಗಾದ್ರೂ ಬಂದು ಸೂಚನಾ ಹೇಳ್ಯಾರ ನಮ್ಮ ಹಿರಿಯರು ಬಂದು.
ಹೌದು.
ಏನು ಹೇಳಿದ್ರಪ್ಪ ಅಂತಂದ್ರ, ಇಲ್ಲಿ ಯಾವ ಮಾತುಗಳನ್ನ ಬಹಳ ಬೆಳೆಸಬೇಡ್ರಿ, ಇಲ್ಲಿ ಹಾಡಿಗೆಗಳನ್ನ ಹೆಚ್ಚಾಗಬೇಕು,
ಏನ್ರಿ? ಹೌದು. ಹಾ, ಹಾಡಿ ಕೆಲಸ ಮಾತು ಕಮ್ಮ.
ಹಾಡಿಗೆ ಹೆಚ್ಚಾಗಬೇಕು. ಆದ್ರೆ ಹೆಚ್ಚಾದ್ರೂ ಸಹಿತ ಹಾಡಿಗೆಗೆ ಒಳಗ ಆ ವಕ್ವಾದಗಳನ್ನ ನಡಿಬೇಕು.
ಹೌದು, ಒಗ್ವಾದ.
ವಕ್ವಾದ ಎದುರಾಗಿರ್ಬೇಕಪ್ಪ ಅಂದ್ರೆ ಇಲ್ಲಿ ಎಲ್ಲಾ ಕಡೆನ ವಿಷಯನ ಬೆಳೆಸುವಂತ ವಿಷಯ ಬೇರೆ, ಈ ಊರೊಳಗೆ ವಿಷಯನ ಬೆಳೆಸೋದು ಬೇರೆ.
ಹಾ, ಇದು ಹೆಂಗ್ರಿ?
ಎಲ್ಲಾ ಕಡೆ ಏನಾರ ಒಂದು ವಿಷಯನ್ನಿಟ್ಟು ಏನಾರ ಒಂದು ಚರ್ಚೆಯನ್ನು ಮಾಡ್ಕೋತ ಹೋಗಿದೇವು ಕರೆ, ಇಲ್ಲಿ ಹಾನ ಮತ ಸತ್ಯಸಿದ್ಧರು ಏನು ಸಿದ್ಧಟ್ಟಿಗೆ ಮಾಡಿದ್ರು, ಏನು ಪವಾಡ ಮಾಡಿದ್ರು, ಅವ್ರು ಏನೇನು ಫೋನ್ ಅದ ಅವ್ರ ಸಿದ್ಧಟ್ಟಿಗೆಯಲ್ಲಿ ನೀವು ಹೇಳ್ರಿ ಅನ್ನಂತ ಮಾತುಗಳನ್ನ
ಹೌದು. ಹೇಳ್ಯಾರ ಕಮಿಟಿ ಅವರು.
ಸಿದ್ಧಟ್ಟಿಗೆ ಒಳಗೆ ನಿಮಗೆ ಎಲ್ಲಾದ್ರೂ ಸಂಶಯ ಬಂದಂತ ಮಾತುಗಳನ್ನ ನೀವು ಅವ್ರಿಗೆ ಕೇಳ್ರಿ, ಅವ್ರು ನಿಮಗೆ ಕೇಳ್ತಾರ.
ಅನುಮಾನ.
ಯಾವ ಆಧಾರ ಇಲ್ಲ, ಯಾವ ಪುರಾಣ ಇಲ್ಲ, ಹಿರಿಯರು ಹೇಳುವಂತ ಮಾತ ಸಿದ್ಧಟ್ಟಿಗಳು ಮಾತಾಡಿರ್ತೀವಿ ಈಗಾಗಲೇ ಸೂಚನೆಯನ್ನ ಕೊಟ್ಟಾರ.
ಹೌದು ಹೌದು.
ಇಲ್ಲಿ ಬಹಳ ಒಳ್ಳೆಯ ಮಾತ ನಮ್ಮ ಹಳ್ಳೂರ ಗ್ರಾಮದ ಒಳ್ಳೆಯ ಕಲಾವಂತರು, ಅನುಭವಿ ಕಲಾವಂತರು ಈಗಾಗಲೇ ಕಾರ್ಯಕ್ರಮಗಳನ್ನ ಮೊದಲೇ ಸಂಧಿಗೆ ಬಂದು ಕುರುಗಿ ಚಾಲೂ ಮಾಡ್ಯಾರ.
ಅವ್ರ ಮಾತು ಮಾಡ್ಯಾರ.
ಆದ್ರೂ ಬಳಸಾಲ ಅನ್ನೋದು ನಮ್ಮ ಪಾಲಿಗೆ ಉಳಿದದ ರಮಣ್ಣ.
ಹೌದು, ಬಳಸ ಹಿಡಿದ್ರಿ ನಾವ್ ಹಿಂದ.
ಬಳಸಾಲ ನಮ್ಮ ಪಾಲಿಗೆ ಉಳಿದಪ್ಪ ಅಂತಂದ್ರೆ ಬೆನ್ನ ಹತ್ತು ಕರ್ತವ್ಯ ನಮ್ಮದದ.
ಹೌದು.
ಇಲ್ಲಿ ನಮ್ಮ ಸತ್ಯಪ್ಪಣ್ಣವರು ಬಂದು ಮುಂದಿನ ಸಂಧಿಗೆ ಯಾವ ವಿಷಯನ ಯಾಕಪ್ಪ ಅಂತಂದ್ರೆ ಸಿದ್ಧಟ್ಟಿ ಒಳಗ ಅವ್ರಿಗೆ ಎಲ್ಲೆಲ್ಲಿ ನಮ್ಮ ಮೋಗ ಸಿದ್ಧನ ಮಠ ಮನೆ ಒಳಗ
ಸರ ಒಂದ್ ಎರಡು ವಿಷಯ ಮಾಡ್ರಿ.
ನೀವೇ ಮಾಡ್ರಿ.
ಹಿಂದ ಮುಂದ ಅನ್ನ ನಮ್ಗೆ ಒಂದ್ ಎರಡು ವಿಷಯ ಹೇಳ್ರಿ.
ಹಾ ಇರ್ಲಿ, ಆದ್ರ ಟೈಮ್ ಬಹಳ ಹೋಗ್ತದ ಅಂತ ಮಾತುಗಳನ್ನ ಹೇಳಕತ್ಯಾರ. ಇಲ್ಲಿ ಅವ್ರದ್ದು ಮಾತು ಒಳ್ಳೇದು ತಮ್ಮ.
ಹೌದು, ವಿಷಯ ಬಿಡು ಅಂದಾರ.
ನೇರವಾಗಿ ಹಾಲ ಮತ್ತ ಸಿದ್ಧಟ್ಟಿ ಒಳಗ ಒಂದೆರಡು ಮಾತುಗಳನ್ನ ಅವರಿಗೆ ಕೇಳಿ ಏನಂತ ಮಾತುಗಳನ್ನ ಈಗಾಗಲೇ ಸೂಚನಾ ಹೇಳ್ಯಾರ.
ಹೇಳ್ರಿಪ್ಪ ಹೇಳ್ರಿ.
ಇರ್ಲಿ, ಇವತ್ತು ಏನಪ್ಪಾ ಅಂತಂದ್ರೆ ನಮ್ಮ ಸತ್ಯಪ್ಪಣ್ಣವರಿಗೆ ಒಂದು ಮಾತದ. ಯಾಕಂದ್ರೆ ದೇವನೊಬ್ಬನು ನಾಮ ಹಲವು ಜಗತ್ತಿನೊಳಗ ದೇವರ ದೇವರನಂತ ಬೇರೆ ಇಲ್ಲ, ಜಗತ್ತ ತುಂಬಾನು ಒಬ್ಬನೇ ಅದಾನ.
ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ಅಮೋಘ ಸಿದ್ಧ ಮಾಳಿಂಗರ ಏನಂತ ಭೇದಗಳನ್ನಿಲ್ಲ.
ಏನಿಲ್ಲ.
ಇವತ್ತು ಮಾರ್ಗಗಳನ್ನು ಹೆಂಗ ಹಾಡುತ್ತೇವಪ್ಪ ಅಂತಂದ್ರೆ ಅಮೋಘ ಸಿದ್ಧ ಮಾಳಿಂಗರ ಹೆಂಗಪ್ಪ ಅಂತಂದ್ರ ನಮಗೆ ಎರಡು ಕಣ್ಣು ಇದ್ದಂಗ ಅದಾವ.
ಹೌದು ಹೌದು
ಅವು ಎರಡು ಕಣ್ಣು ಯಾಕಂದ್ರೆ ಒಂದು ಕಣ್ಣಿಗೆ ಪೆಟ್ಟು ಬಿದ್ರೆ ಒಂದು ಕಣ್ಣಾನ ನೀರು ಹೋಗ್ತಾರ.
ಹೌದು ಹೌದು.
ಅದನ್ನು ತಿಳ್ಕೊಂಡು ನಾವು ಸಿದ್ಧಟ್ಟಿ ಒಳಗೆ ಮಾತಾಡ್ಬೇಕಾದ್ರೆ ಕೆಲವೊಂದು ಜಾಗದಾಗ ಸಿದ್ಧಟ್ಟಿ ಅನ್ನೋದು ಬಿಟ್ಟು ಬಿಟ್ಟಿದೆ ವಿಷಯನ ಮಾತಾಡೋದು, ಬರೇ ವಿಷಯ ಇಟ್ಟು ಮಾತಾಡಕತ್ತಿದೀವು.
ಬರ್ರಿ.
ಆದ್ರೂ ಇಲ್ಲಿ ಗ್ರಾಮದ ವಿಷಯ ಏನ್ ಹೇಳ್ಯಾರಪ್ಪ ಅಂತಂದ್ರ ಆ ವಿಷಯನ್ನ ಬಿಟ್ಟು ಸಿದ್ಧಟ್ಟಿ ಒಳಗೆ ಮಾತಾಡಿದ್ರೆ ಸಿದ್ಧಟ್ಟಿ ಒಳಗೆ ನಮ್ಮ ಸತ್ಯಪ್ಪಣ್ಣವ್ರಿಗೆ ಒಂದೆರಡು ಮಾತುಗಳನ್ನ ನಾವು ಇಲ್ಲಿ ಕೇಳೋದು.
ಕೇಳ್ರಿಪ್ಪ ಕೇಳ್ರಿ.
ಇಲ್ಲಿ ತಾವೆಲ್ಲರೂ ಲಕ್ಷ್ಯ
ಹೌದು.
ಯಾರು ಕೇಳೋದಪ್ಪ ನಮ್ಮ ಸತ್ಯಪ್ಪಣ್ಣವ್ರಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂದ್ರಿ?
ಬಾರಾಮತಿಗೆ ಬರಗಾಲ ಬಿದ್ದ ಸಮಯದಾಗ
ಹಾ.
ಬಾರಾಮತಿಗೆ ಬರಗಾಲ ಬಿತ್ತು ಸೋಮರಾಯ ತುಕ್ಕಪ್ಪರಾಯ ಯಾಕಪ್ಪ ಅಂತಂದ್ರೆ ಗುರು ಕೊಟ್ಟಂತ ಏಳುನೂರು ಕಿಲ್ಲಾರ ಸಾಕಿ ಸಲುಬೇಕಾಗಿತ್ತು, ಜೋಪಾನ ಮಾಡಬೇಕಾಗಿತ್ತು.
ಹೌದು.
ಮಾಡೋ ಸಮಯದಾಗ ಬರಗಾಲ ಬಿದ್ದಾಗ ಏಳುನೂರು ಕಿಲ್ಲಾರವನ್ನು ತಗೊಂಡು ಹೊಡ್ಕೊಂಡು ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಅಮೃತಬಾಯಿನ ಮನೆ ಕವಲಕ್ಕಿಟ್ಟು ಕನಬಾಯಿನ ಕರ್ಕೊಂಡು ಅವೇ ಏಳುನೂರು ಕಿಲ್ಲಾರವನ್ನು ಹೊಡ್ಕೊಂಡು ಯಾವ ಇಂಡಿ ತಾಲೂಕ ಉಮರಾಜ ಗ್ರಾಮ ಮೊಟ್ಟ ಮೊದಲ ಈಗ ನೂತನ ಚಡಚಣ ತಾಲೂಕು ಹೇಳ್ತಾರೆ, ಅದೇ ಗ್ರಾಮಕ್ಕೆ ಬಂದು ಕಿಲ್ಲಾರಗಳನ್ನು ಹೊಡ್ಕೊಂಡು ಕಿಲ್ಲಾರ ಹಟ್ಟಿಗಳನ್ನು ಹಾಕಿ ಸಾಕಿಸಲಿ ಜೋಪಾನ ಮಾಡಿ ಜಗತ್ತಿನೊಳಗ ಅಜರಾಮರವಾದಂತ ಕೀರ್ತಿ ಇಲ್ಲಿ ಉಳಿಸ್ಯಾರ.
ಎಲ್ಲಿ? ಹೌದು. ಎಲ್ಲಿಗೆ? ಹೌದು. ಹೌದು. ಹೌದು.
ಯಾರು?
ಯಾರಪ್ಪ?
ಸೋಮರಾಯ ತುಕ್ಕಪ್ಪರಾಯ. ಬೇಕಾದಂತ ಕಷ್ಟಗಳ ಬಂದ್ರೆ ಕಷ್ಟ ನಷ್ಟಗಳನ್ನ ಮಾಡಿ ದೂರ ಮಾಡಿ ಭಗವಂತನ ಸೇವಾದೊಳಗೆ ತಲ್ಲೀನಾಗ್ಯಾರ.
ಬರ್ಲಿ.
ಆದ್ರೂ ತಲ್ಲೀನಾದ ಸಮಯದಾಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಸಣ್ಣವರಿದ್ರು.
ಎದ್ರು.
ಸಣ್ಣವರಿದ್ದ ಸಮಯದಾಗ ಏನಾಯ್ತಪ್ಪ ಅಂತಂದ್ರ ಕೆಟ್ಟ ಬ್ಯಾಡರ ಒಂದು ಮುಂದೆ ಹೊಡಿತಾರ ಅಂತೇಳಿ ಸೋಮರಾಯ ಗೌಡ ತುಕ್ಕಪ್ಪರಾಯ ಗೌಡ ತನ್ನ ಬಾಣವನ್ನ ತಾನೇ ಹೊಡ್ಕೊಂಡು ಧರಣಿ ಮ್ಯಾಲ ಬಿದ್ದ ಸಮಯದಾಗ ಅವಾಗ ಶಿವನ ಸಲಗದ ಗೋಳಿತ್ತು.
ಹೌದು.
ಶಿವನ ಸಲಗದ ಗೋಳಿ ಯಾಕಪ್ಪ ಅಂತಂದ್ರೆ ಕಾಲ ಕೆದರಿ ಡೆರಿ ಹೋಗಿದ ಸಮಯದಾಗ ಅದೇ ಸೋಮರಾಯಗೌಡ ಹೋಗಿ ನೋಡಿದ್ರಾಗ ಅಣ್ಣನೆದ್ಯಾಗ ಬಾಣ ನಟ್ಟಿತ್ತು.
ಹೌದು ಹೌದು.
ಆ ಸಮಯದಾಗ ಅದೇ ಬಾಣ ಕಿತ್ತು ಸಮಯದಾಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕೈಲಿ ವಚನ ತಗೊಂಡಾರ.
ಹೌದು.
ವಚನ ತಗೊಂಡ ಏನ್ ಹೇಳ್ತಾರೆ ಯಾಕಪ್ಪ ಅಂತಂದ್ರ ಕೆಟ್ಟ ಬ್ಯಾಡ್ರ ಯಾವಾಗ ಹೊಡೆದಾರಪ್ಪ ಅಂತಂದ್ರ ಅವ್ರು ಯಾಕಪ್ಪ ಅಂತಂದ್ರ ಅವ್ರನ್ನ ಯಾರ ಸಂಹಾರ ಮಾಡ್ತೀರಿ, ಯಾರು ಅವ್ರ ನಟ್ಟಾಂಶ ಮಾಡ್ತೀರಿ ಅಂತೇಳಿ ಮೊದಲ ಜಕ್ರಾಯಿ ಕೇಳಿದ್ರು, ಅಣ್ಣ ಜಕ್ರಾಯಿ ಕೇಳಿದ್ರು.
ಹೌದು. ಮೊದಲು ಯಾರಿಗೆ ಕೇಳಿದ್ರು? ಅವ ಜಗ್ಗಪ್ಪ ಏನಂದ್ರಿಪ್ಪ?
ಜಕ್ರಾಯಿ ಒಂದು ಮಾತು ಹೇಳಿ ಯಾಕಪ್ಪ ಅಂತಂದ್ರ ನಿಮ್ಮಂತ ಜ್ಞಾನಿವಂತರು, ನಿಮ್ಮಂತ ಸಿದ್ಧತೆಗೆ ಹೇಳುವಂತವ್ರು ನಿಮ್ಮಂತವ್ರ ಕೈಲಿ ಆಗಿಲ್ಲಯಪ್ಪ, ನಮ್ಮ ಕೈಲಿ ನೀವುದಿಲ್ಲ ಅಂದಾಗ ಅವಾಗ ತಂದಿ ಏನ್ ಹೇಳ್ದ, ನೀ ಹಿಂದಕ್ಕೆ ಸರಿ ಅಂತ ಹೇಳಿದ್ರೆ ಹಿಂದಕ್ಕೆ ಸೇರಿಸಿ ಮಾಳಿಂಗರಾಗಿ ತೊಡಿ ಮೇಲೆ ಕುಡಿಸಿ ತಲೆ ಮೇಲೆ ಬಲಗೈ ಹಸ್ತಿಟ್ಟು ಕೇಳ್ತಾನೆಯಪ್ಪ ಮಾಳಪ್ಪ ನಿನ್ನ ಕೈಲಿ ಆಗ್ತೇನಂದಾಗ ಮಾಳಿಂಗರಾಯ ತಂದಿದೆಯ ತಂದಿದೆಯ ಗುರುವಿನದೆಯ ಆಶೀರ್ವಾದ ಇದ್ರೆ ಇವತ್ತ ಇಪ್ಪತ್ತೈದು ವರ್ಷ ತುಂಬುದ್ರಾಗ ಕೆಟ್ಟ ಬ್ಯಾಡ್ರನ್ನ ಹೊಡೆದು ರುದ್ರ ಕಟ್ಟಿ ಕಟ್ತೇಳಿ ಮಾಳಿಂಗರಾಯ ವಚನ ಕೊಟ್ಟಾನ.
ಅವಾಗ ಮಾಳಪ್ಪ ಹೊಡದು ಹೌದು.
ವಚನ ಕೊಟ್ಟಾನಪ್ಪ ಅಂತಂದ್ರ ಮುತ್ಯ ಮಾಳಿಂಗರಾಯ ಇದ್ದೊಂದು ಸಮಸ್ಯೆ ಏನಾಗ್ಯದಪ್ಪ ಅಂತಂದ್ರ ಎಲ್ಲ ಬ್ಯಾಡ್ರನ್ನ ಹೊಡೆದಾನ, ಆದ್ರೂ ಬ್ಯಾಡ್ರ ಅಂಶ ನಿರಂಶ ಆಗಬೇಕಾಗಿತ್ತು ಭೂಮಿ ತಲೆ ಮೇಲೆ ಇನ್ನೂ ಆದ್ರೂ ಬ್ಯಾಡ್ರ ಅಂಶ ಉಳ್ದ.
ಏನ್ರಿಪ್ಪ?
ತಂದೆಗೆ ವಚನ ಕೊಟ್ಟಾನ, ಒಂದು ಸಮಯದಾಗ ಒಬ್ಬನಿಗೆ ಬಿಟ್ಟಾನ.
ಹೌದು, ಎಲ್ಲರಿಗೂ ಹೊಡಿತ ಹೇಳಿ
ಹೊಡಿತದೆ ಮುತ್ಯ ಮಾಳಿಂಗರಾಯ ತಂದೆಗೆ ವಚನ ಕೊಟ್ಟಾನ, ಆದ್ರೆ ವಚನ ಕೊಟ್ಟ ಪ್ರಕಾರ ಹೊಡೆದು ಎಬ್ಬಿಸ್ಬೇಕಾಗಿತ್ತು.
ಖರೆ ಯಾರ ಬಿಟ್ಟ.
ಯಾವ್ದರ ಸಂಬಂಧ ಬಿಟ್ಟಾನ ಮುತ್ಯ ಮಾಳಿಂಗರಾಯ ವಚನಕ್ಕ ಭ್ರಷ್ಟ ಆಗ್ತದೋ ಏನೋ ಇಲ್ಲೋ ಅಂತ ನಮ್ಮ ಸತ್ಯಪ್ಪಣ್ಣವ್ರಿಗೆ ಒಂದೇ ಒಂದು ಮಾತನ್ನ ಕೇಳ್ಯಾದ.
ಹೌದು ಹೌದು.
ಈ ನಮ್ಮ ಸತ್ಯಪ್ಪಣ್ಣವರು ಇದಕ್ಕೆ ಏನು ನೇರವಾದಂತ ಉತ್ತರ ತಮ್ಮ ಮುಂದೆಲ್ಲ ಹೇಳ್ತಾರ, ತಾವೆಲ್ಲರೂ ಶಾಂತತೆಯನ್ನು ಕಾಪಾಡ್ತೇಳಿ ಶರಣು ಶರಣಾರ್ಥಿಯನ್ನ ಹೇಳಿ ಏನು ನನ್ನ ಅಮೋಘ ಸಿದ್ಧರ ಸಿದ್ಧತೆ ಒಳಗೆ ಅವರಿಗೆ ಎಲ್ಲಾದರೂ ಸಂಶಯ ಬಂದಂತ ಮಾತುಗಳನ್ನು ಕೇಳಿ ನನಗೆ ಎಷ್ಟು ಗುರು ಮದಗುಣ ಮತ್ತೆ ಆ ಬುದ್ಧಿ ಕೊಟ್ಟಾನ ಅಟ್ಟ ದೈವದ ಮುಂದೆ ತಿಳಿಸಿ ಹೇಳ್ತೇವೆ ಅಂತೇಳಿ ಬಹಳ ಮಾತಾಡೋದಿಲ್ಲ.
ಹೇಳಿ. ಹೌದು.
ಏನು ಒಳ್ಳೆಯ ರೀತಿಯಿಂದ ಅಮೋಘ ಸಿದ್ಧನ ಸಿದ್ಧಾಂತಿ ಒಳಗೆ ನಮ್ಮ ಲಕ್ಷ್ಮಣ ಇದು ನೋಡಿ ಚಾಲ ಹಾಡಿ ಆನಂತರ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡ್ತೀವಿ.
ಹೌದು.
ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ಕೇಳಿ.
ಹೌದು ಹೌದು ಹೌದು.